ಹಾಯ್ ಎಲ್ಲ ನಮಸ್ಕಾರ. ಇವತ್ತು ಆದಿತ್ಯವಾರ ಅಂದೇಳಿ ಮನೆ ಕೂತ್ಕೊಂಡದ್ದು. ಮನೆ ಕೂತ್ಕಂತೆ ಜಿರಾಪತಿ ಮಳೆ. ಜಿರಾಪತಿ ಮಳೆಗೆ ಎಂತ ಮಾಡುದಂತ ಕಾಂತಿಪತಿ ಗಂಟೆ 12 ಆಯ್ತು. ಅಷ್ಟೊತ್ತಿಗೆ ಅಮ್ಮ ಕೊಚ್ಚಕ್ಕಿ ಕೂಳು ಚಟ್ಲಿ ಉಪ್ಪಿನ ಹುಡಿ ತಕ್ಕ ಬಂದು ನನ್ನ ಎದುರಿಟ್ಲು. ಈ ಮಳೆಗಾಲದ ತಿಂಬಕ್ ಲಾಯ್ಕತ್ತೆ ಹಾಗಂದೇಳಿ ಗೆದ್ದಿ ಬೈಲಿ ಹೊರಟೆ. ಗೆದ್ದಿ ಬೈಲಿ ಗೆದ್ದಿ ಹೊದ್ದು ಮಾಡೋಕಾತೆ ಅಂದ್ ಮಾಡಿರ್ಯಾ. ಗೆದ್ದಿಗೆ ಹೊದ್ದು ಮಾಡೋಕೆ ಹೊದ್ದಲ್ಲ, ನಮ್ದೊಂದು ಶಿಕಾರಿ ಇರುತ್ತೆ. ಶಿಕಾರಿ ಅಂದರೆ ಗಾಳು ಹಾಕೋಕೆ ಹೋಪ್. ಗಾಳು ಹಾಕು ಚೀಲು ಗೋರಿ ಎಲ್ಲ ತಕ್ಕ ಹೊರಟದು ಕಾಣಿ. ಇದು ಗಾಳದ ಬೆಂಡ್ ಈ ವರ್ಷದ್ದು. ಇಷ್ಟು ವರ್ಷ ಕಾಯಿ ಸುಂಬೆಗೆಲ್ಲ ಸುತ್ಕೊಂಡು ಒಂದು ಗಾಳದ ಬೆಂಡ್ ಮಾಡ್ಕೊಂಡಿದ್ದೆ. ಈಗ ಅಪ್ಗ್ರೇಡ್ ಆಯ್ತಲ್ಲ, ಅದಕ್ಕೋಸ್ಕರ ಇದು ತಕೊಂಡದ್ದು. ಹಾಗೆ ಫ್ರೆಂಡ್ಸ್ ಎಲ್ಲ ಸೇರಿ ಚಟ್ಲಿ ಹಿಡುಕ್ ಹೋಪ ಅಂದೇಳಿ ಚಟ್ಲಿ ಆಗರಕ್ಕೆ ಬಂತು. ಚಟ್ಲಿ ಆಗರಕ್ಕೆ ಬಪ್ಪು ಸಮ ನೀರಿತ್ತು. ಆಗ್ರ ಕೀಳುದ ಬ್ಯಾಡ್ದ ಅಂಬತ್ತಿ ನಮ್ಗೊಂದು ಶಾಕ್ ಆಯ್ತು. ಎಂತಂದೇಳಿ ಇಲ್ಲಿ ಕಾಣಿ, ನಮ್ಮ ನಾಗಪ್ಪ ಮ್ಯಾಲ ಕೂತ್ಕ ಬುಷ್ ಬುಷ್ ಅಂತಿದ್ರು ಬೇರೆ. ನಾನೆಲ್ಲೋ ಆಚೆಗೆ ಯಾರೋ ಚಟ್ಲಿಗೆ ಹೊರ್ತಿದ್ರೆ ಬೇಕಂದೇಳಿ ಹೆದರ್ಸ್ತ್ರಂದೇಳಿ ನಾನು ಸುಮ್ಮನೆ ಕಾಂತೆ ಕಾಣೆ. ಕಡಿ ಮ್ಯಾಲ ಕಾಂತೆ ಮಾರ್ರೆ ನಾಗದೇವ್ರು ಮಾರ್ರೆ. ಒಂದು ಕೈ ಮುಕ್ಕಂಡದ್ದು ನಾವು ಮಾರ್ರೆ, ನಾವೆಂತ ನಿಮ್ಗೆ ತೊಂದರೆ ಕೊಡೋದಿಲ್ಲ ಅಂದದ್ದು. ಚಟ್ಲಿ ಹಿಡ್ಕೊಂಡದ್ದು ಸೀದಾ ಗಾಳು ಹಾಕೋಕೆ ಬಂದದ್ದು ಕಾಣಿ. ಗಾಳು ಹಾಕುವ ಪಚಿತಿ ಅಂತ ಅಂದರೆ ಪಟ್ಟ ಮೀನು ಸಿಕ್ಕರೆ ಭಾರಿ ಖುಷಿ, ಇಲ್ಲಾಂದರೆ ಸಿಕ್ಕುರವರೆಗೂ ಬಿಡುವುದಿಲ್ಲ. ಹಾಗೆ ಸುಮಾರು ಹೊತ್ತು ಹಿಡ್ಕೊಂಡು ಹಿಡ್ಕೊಂಡು ಕೈಯೆಲ್ಲ ಬತ್ತಿ ಒಂದು ನಾಲ್ಕೈದು ಚಟ್ಲಿ ಎಲ್ಲ ಹಾಕೋಕ್ಕೆ ಲಾಸ್ಟಿಗೆ ಸಿಕ್ಕದ್ದೇ ಕೆಂಬೇರಿ. ಒಂದು ಅರ್ಧ ಕೆಜಿ ಕೆಂಬೇರಿನ ಹಿಡದ್ದು ಮಾರ್ರೆ. ಭಾರಿ ಖುಷಿ ಆಯ್ತು. ಇಷ್ಟೊತ್ತು ಕಾದದಕ್ಕೂ ನಮಗೊಂದು ಒಳ್ಳೆ ಕೆಂಬೇರಿ ಸಿಕ್ತಂದೇಳಿ ಭಾರಿ ಖುಷಿ ಇತ್ತು. ಹಾಗೆ ಹಾಕ್ತಾ ಇರೋತ್ತಿಗೆ ಮತ್ತೊಂದು ಮಳ್ಳಿ ಕಾಣಿ ಸಿಕ್ತು. ಮಳ್ಳಿ ಕಾಣಿ, ಮಳ್ಳಿ ಕಾಣಿ ಅಂದ್ರೆ ಮೊದಲೆಲ್ಲ ನಾವು ಸಣ್ಣದು ಕಾಣ್ತಿತ್ತು, ಇದು ಮಾತ್ರ ಭಾರಿ ದಡ್ಕಿತ್ತು, ಜೀವಿತ್ತು ಮಾತ್ರ. ಕಷ್ಟಪಟ್ಟು ಗಾಳು ಎಲ್ಲ ಹಾಕಿ ಮೀನು ಹಿಡಿತೋದಾರ ನಾನು ಹೊಳಿ ಮೀನು ತಿಂದು ಸ್ವಲ್ಪ ಕಮ್ಮಿ, ಅದ್ರ ಹೊಳಿ ಬೈಗಿದ್ರೆ ಮಾತ್ರ ತಿನ್ನುತ್ತೆ. ಹಾಗೆ ಮತ್ತೊಂದು ಸಣ್ಣ ಕೆಂಬೇರಿ ಮರಿ ಸಿಕ್ತು. ಚಟ್ಲಿ ದಡ್ದು ಹಾಕಿದೆ, ಕೆಂಬೇರಿ ಮಾತ್ರ ಘನ ಸಿಕ್ತು. ಹಾಗೆ ನಮ್ಮ ಹೊಳೆ ಬೈಗಿ, ಹೊಳಿ ಬೈಗಿ ಹೀರೋ, ನನಗೆ ಇದು ಭಾರಿ ಇಷ್ಟ. ಒಂಥರ ಬೆಣ್ಣೆ ಬೆಣ್ಣೆ ತಿಂದಾಗ ಅತ್ತ. ಎಷ್ಟೋ ಜನ ಗಾಳು ಹಾಕು ಬಬ್ಬದೆ ಹೊಳಿ ಬೈಗಿ ಸಿಕ್ಕತ್ತ, ಇಲ್ಲ ಅಂತಂದರೆ ಏರಿ ಮೀನು ಸಿಕ್ಕತ್ತಂದೇಳಿ. ಹಾಗೆ ಇದೊಂದು ಕಳಸಿ ಮೀನು, ಇದು ಯಾರು ಕಂಡದಿದ್ರೆ ಕಮೆಂಟ್ ಮಾಡಿ. ಹಂಗಾರೆ ಬತ್ಯಾಕ, ಮತ್ತೊಂದು ವಿಡಿಯೋದ ಸಿಕ್ಕುವ.